Belated happy birthday Shivu. ನೋಡಿ, ಹಿಂದೆ ಶಿವು ಶಿವ ಇರ್ಬೇಕಾದ್ರೆ ನನಗೇನು ಭಯ? ಆಕ್ಚುಲ್ ಆಗಿ ಪ್ರತಿ ಸಾರಿ ತಮಾಷೆ ಅಂತ ಶುರು ಆಗ್ಬೇಕು ಅಂತ ಅನ್ಕೊಂಡೆ ಬರ್ತೀನಿ ನಾನು. ಆದ್ರೆ ಇವತ್ತು ನನಗೆ ಅದು ಅನ್ನಿಸ್ತಾ ಇಲ್ಲ, ಯಾಕೋ ತುಂಬಾ ಎಮೋಷನಲ್ ಅಂತ ಅನ್ಸುತ್ತೆ ನನಗೆ. ಈ ಸಿನಿಮಾ ಬಂದ್ಬಿಟ್ಟು ಇದು ಫಾದರ್ಸ್ ಡ್ರೀಮ್, ಒಂದು ಅಪ್ಪನ ಕನಸು. ಸೊ ಅವ್ರ ಕನಸೇ Junior. ಅದು ಬಿಹೈಂಡ್ the screen ಆಯ್ತು. On the screen my Junior, ಅದು ನನ್ನ ಕನಸು. ಈ ಸಿನಿಮಾ ಒಂದು ಮೂರು ವರ್ಷ ಟ್ರಾವೆಲ್ ಆಗಿದ್ದೀನಿ. ಅದು ಅಷ್ಟು ಸಿಂಪಲ್ ಆಗಿ ನಡೆದಿರುವಂಥ ಸಿನಿಮಾ ಅಲ್ಲ ಅದು. ಬಿಹೈಂಡ್ the screen ಕೂಡ ಸಾಕಷ್ಟು ಫ್ಯಾಮಿಲಿಯಲ್ಲಿ ಆಗುವಂಥ ಒಂದು ಎಮೋಷನ್ಸು, ಪೇಯ್ನ್ ಸಮೇತ ಈ ಸಿನಿಮಾ ಸಾಗಿಕೊಂಡು ಬಂದಿದೆ. ಎಷ್ಟು ಪೇಯ್ನ್ ಬಿಹೈಂಡ್ the screen ಆಯಿತೋ ಅಷ್ಟೇ ಪೇಯ್ನು ಸಿನಿಮಾ ಒಳಗೂ ಇದೆ. ಅದು ರಾಧಾಕೃಷ್ಣ ಅವರು ಬರೆದಿರುವಂಥ ಕಥೆಯಲ್ಲಿ ಅಷ್ಟು ನೋವು ಅಡಗಿದೆ ಸಿನಿಮಾದಲ್ಲಿ. ನನಗೆ ಈ ಸಿನಿಮಾ ಅಂದ ತಕ್ಷಣ ಫಸ್ಟು ಮೊನ್ನೆನೇ ಸ್ವಲ್ಪ ಸ್ವಲ್ಪ ಸಿನಿಮಾ ನೋಡಿದ್ದು ನಾನು. ನನ್ನ ಹೆಂಡತಿ ಜೊತೆಯಲ್ಲಿ ಸಿನಿಮಾ ನೋಡೋದು. ನೋಡಿದ ತಕ್ಷಣ ಫಸ್ಟ್ ನೆನಪಾಗಿದ್ದು ನನಗೆ ಮತ್ತೆ ಮಾಣಿಕ್ಯ ನೆನಪಾಯ್ತು ನನಗೆ. ಅಲ್ಲಿ ಒಂದು ಫಾದರ್ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೆ. ಸುದೀಪಿಗೆ ಫಸ್ಟ್ ಒಬ್ಬ ಫಾದರ್ ಕ್ಯಾರೆಕ್ಟರ್ ಪ್ಲೇ ಮಾಡಿ ಮಗನಾಗಿ ಪ್ಲೇ ಮಾಡಿದ್ದೆ ನಾನು. ಅದಾದ್ಮೇಲೆ ನನ್ನ ಹೆಂಡತಿ ಹೇಳಿದ್ದು, ಈ ಸಿನಿಮಾ ಅದೇ ಥರ ಅನಿಸುತ್ತೆ ನನಗೆ ಸಿನಿಮಾ ನೋಡ್ತಾ ಇದ್ರೆ ಅಂದು. ತುಂಬ ಖುಷಿ ಆಯಿತು. ಬಟ್ ರಾಧಾಕೃಷ್ಣ ಅವರು ನಿಮಗೆ ಒಂದು ಚಿಕ್ಕ ಕತೆ ಹೇಳಲೇಬೇಕು ನಾನು. ಅವ್ರು ಹೇಳ್ಬೇಡ ಅಂತ ಹೇಳಿದ್ರು ಕೂಡ ನನಗೆ ಅದು ಹೇಳಕ್ಕೆ ಇಷ್ಟ ಆಯಿತು. ನಾನು ಒಬ್ಬ ಅಪ್ಪನೇ ಸಿನಿಮಾದಲ್ಲಿ, ಆದರೆ ಸಾಧಾರಣವಾದ ಅಪ್ಪ ಅಲ್ಲ. ಒಂದು ಅಪ್ಪ ತನ್ನ ಮಗನ ಮೇಲೆ ಎಷ್ಟು ಪ್ರೀತಿ ಇರ್ಬೋದು ಅಂದ್ರೆ, ಆ ಭಯ ಅನ್ನೋದು ಪ್ರೀತಿ ಸಮೇತ ಅದು ಟ್ರಾವೆಲ್ ಕಾಣುತ್ತೆ. ಆ ಭಯದಿಂದ, ಅಪ್ಪ ಪಡೋ ಭಯದಿಂದ ಮಗನ ಅನುಭವ ಕಿತ್ಕೊಂಡ್ಬಿಡ್ತಾರೆ. ಅಂದ್ರೆ ಮಗ ಬಿದ್ರೆ ಎಲ್ಲಿ ಏಟು ಬೀಳುತ್ತೋ ಅಂತ ಇಟ್ಕೊಂಡ್ಬಿಡೋದು, ಮಗ ಅದೇನೋ ಮಾಡಿದ್ರೆ ಇನ್ನೇನು ಇಟ್ಕೊಂಡ್ಬಿಡೋದು. ಬಟ್ ಒಂದು ಅನುಭವ ಕಿತ್ಕೊಳ್ಳೋದಿದೆಯಲ್ಲ, ಅದು ಒಬ್ಬ ಅಪ್ಪನಿಗೆ ಹೋಗ್ತಾ ಹೋಗ್ತಾ ಅನ್ಸಕ್ ಸ್ಟಾರ್ಟ್ ಆಗ್ತದೆ, ಎಂತ ಕ್ರಿಮಿನಲ್ ನಾನು, ಎಂತ ವಿಲನ್ ನಾನು, ಎಂತ ತಪ್ಪು ಮಾಡಿದೆ, ಒಬ್ಬ ಒಂದು ಒಬ್ಬರ ಹತ್ರ ಅನುಭವ ಕಿತ್ಕೊಳ್ಳೋದು ಹಿಂಗಾಗುತ್ತೆ. ಸೊ ಅಂತ ಒಂದು ಕಥೆಯನ್ನ ಬ್ಯಾಕ್ ಡ್ರಾಪ್ ಇಟ್ಕೊಂಡು ಬರೆದಂತ ರಾಧಾಕೃಷ್ಣ ಅವ್ರಿಗೆ ಸಲ್ಯೂಟ್ ಹೊಡಿಬೇಕು. Not ordinary thought, general family emotions ಅಲ್ಲ ಅದು. ಇದರಿಂದ ತುಂಬಾ ವೆಯ್ಟ್ ಇರುವಂಥದ್ದು. ಅಂದ್ರೆ ಒಂದು ಪ್ರೀತಿಯಿಂದ ಇರೋ ಭಯನ ಅವ್ರ ಸಿನಿಮಾದಲ್ಲಿ ಎಕ್ಸ್ಪ್ರೆಸ್ ಮಾಡಕ್ಕೆ ಹೊರಟರು. ಆಮೇಲೆ ಒಂದು ಸಿನಿಮಾಗೆ ಆನ್ the screen ಯಾರು ಏನ್ ಬೇಕಾದ್ರೆ ವಿಜೃಂಭಿಸ್ಬೋದು, ಏನ್ ಬೇಕಾದ್ರೆ ಮಾಡ್ಬೋದು. ಆದ್ರೆ ಸ್ಕ್ರೀನ್ ಹಿಂದೆ ಹೀರೋಗಳು ತುಂಬಾ ಜನ ಬೇಕು ನಮಗೆ. ಆ.